ಮಾಡದ ಪ್ರಶ್ನಾತೀತರು ಡಾಕ್ಟರ್ ಅಭಿನವ ಅನ್ನದಾನ ಮಹಾಸ್ವಾಮಿಗಳು. ಅವರ ಬದುಕಿನ ಮುನ್ನುಡಿಯಲ್ಲಿ ನಾವು ಬದುಕು ಕಟ್ಟಿಕೊಂಡವರು. ಅವರು ಅಕ್ಷರ ಜಾತ್ರೆಯ ಕನ್ನಡಿಯವರು. ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳ ಪ್ರತಿಬಿಂಬ ಅವರು. ಅವರು ಹಾಲ್ಕೆರೆಯ ಮಠದ ಆಧಾರ ಸ್ತಂಭ ಅವರು. ತುಂಗಭದ್ರೆಯನ್ನೇ ಹಾಲಕೆರೆಗೆ ತಂದು ಅವರ ಬದುಕೇ ಸಾಹಸದ ರಸಗಂಗೆ. ಮಠ ಶಿಕ್ಷಣ ಸಂಸ್ಥೆಗೆ ಹೊನ್ನ ಕಲಸ ತಂದವರು. ಬೆತ್ತದಜ್ಜನ ಬೆತ್ತದ ಬತ್ತದ ಗಂಗೆಯವರು. ಹಾಲಕೆರೆಯ ಪರಮ ನಿರಂಜನನಾದವರು. ಹಾಲಕೆರೆಯ ಬೆಳದಿಂಗಳಾದವರು ಅಭಿನವ ಅನ್ನದಾನ ಮಹಾಸ್ವಾಮಿಗಳು. ಮುಪ್ಪಿನ ಬಸವಲಿಂಗರನ್ನು ನಮಗೆ ಒಪ್ಪಿಸಿ ಅವರ ಅಂತರಂಗದ ಜ್ಯೋತಿಯಾದವರು. ಅಷ್ಟೇ ಏಕೆ, ನಮ್ಮ ಕಾಲೇಜಿನ ಹರಿದ ಹೆದ್ದೊರೆಯಾದವರು. ನಮ್ಮ ಕಾಲೇಜಿನ ಹರಿದ ಹೆದ್ದೊರೆಯಾದವರು. ಬಿದರಿ ಕುಮಾರ ಶ್ರೀಗಳ ಕರಸಂಜಾತರು. ನಮ್ಮ ಸಮಾಜವನ್ನೇ ಕೈ ಹಿಡಿದು ಮುನ್ನಡೆಸಿದವರು. ಹಿರಿಯ ಅನ್ನದಾನ ಮಹಾಸ್ವಾಮಿಗಳಾಗಿ ಉಳುವಿ ಯಾತ್ರೆ ಮಾಡಿದವರು. ಗುರು ಅನ್ನದಾನ ಸ್ವಾಮಿಗಳಾಗಿ ಹೊಸ ಹೊಸ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿ ಬೆಳೆಸಿದವರು. ಮುಪ್ಪಿನ ಬಸವಲಿಂಗ ಸ್ವಾಮಿಗಳಾಗಿ ನಮ್ಮ ನಡುವೆ ಮೂರ್ತ ರೂಪರು ಡಾಕ್ಟರ್ ಅಭಿನವ ಅನ್ನದಾನ ಮಹಾಸ್ವಾಮಿಗಳು. ಗುರು ಬಸಮ್ಮ ಬಸವಲಿಂಗಯ್ಯನಯ್ಯರ ಪುಣ್ಯದ ಫಲ ಅವರು. ಹಾಲಕೆರೆಯ ಮಠಕ್ಕೆ ಆಲದ ಮರ ಅವರು. ಹಾಲಕೆರೆಯ ಮಠಕ್ಕೆ ಆಲದ ಮರ ಅವರು. ಮುಪ್ಪಿನ ಬಸವಲಿಂಗರ ನೆರಳವರು ಡಾಕ್ಟರ್ ಅಭಿನವ ಅನ್ನದಾನ ಮಹಾಸ್ವಾಮಿಗಳು. ಐದು ಸಾವಿರದ ಒಂದು ಮುತ್ತೈದೆಯರಲ್ಲಿ ಇಟಗಿಯ ಭೀಮಾಂಬಿಕೆಯನ್ನು ಕಂಡವರು. ಸಜ್ಜಲಗುಡ್ಡದ ಶರಣಮ್ಮನನ್ನು ನೋಡಿದವರು. ಮಾತೋಶ್ರೀ ಪಾರ್ವತಮ್ಮನವರ ಸಮಾಧಿಗೆ ಸ್ಥಳವಾದವರು ಡಾಕ್ಟರ್ ಅಭಿನವ ಅನ್ನದಾನ ಮಹಾಸ್ವಾಮಿಗಳು. ಭಕ್ತಪ್ರಿಯ ಕರುಣಾಮಯಿ ಕೂಡಲ ಸಂಗಮ ದೇವ ಡಾಕ್ಟರ್ ಅಭಿನವ ಅನ್ನದಾನ ಮಹಾಸ್ವಾಮಿಗಳು. ಇಷ್ಟೇ ಏಕೆ, ಇಲ್ಲೇ ಹಿರಿಗುರು ಅನ್ನದಾನ ಮಹಾಸ್ವಾಮಿಗಳನ್ನೇ ಕೂಡಿಕೊಂಡವರು. ಇಲ್ಲೇ ಹಿರಿಗುರು ಅನ್ನದಾನ ಮಹಾಸ್ವಾಮಿಗಳನ್ನು ಕೂಡಿಕೊಂಡವರು. ಮುಪ್ಪಿನ ಬಸವಲಿಂಗ ಸ್ವಾಮಿಗಳ ನಾಡಿ ಮಿಡಿತ ಅವರು. ಅನ್ನದಾನ ವಿಜಯ ವಿದ್ಯಾಪ್ರಸಾರಕ ಸಮಿತಿಯ ಭಾಗ್ಯವಿಧಾತರು. ಹಾಲಕೆರೆ ಮಠದ ಭಕ್ತರ ಅಂತರಂಗದ ದೇವರು. ಇಲ್ಲಿ ಸೇರಿರುವ ಎಷ್ಟೋ ಮಕ್ಕಳ ಕಣ್ಣವರು. ಇಲ್ಲಿ ಸೇರಿರುವ ಇಷ್ಟೆಲ್ಲ ಮಕ್ಕಳ ಕಣ್ಣವರು. ಅದೆಷ್ಟೋ ಬಡ ಮಕ್ಕಳ ಕಣ್ಣೀರು ಒರೆಸಿದವರು. ನಮ್ಮ ಕಣ್ಣ ಮುಂದಿನ ಬೆಳಕ.